ಸಕಲೇಶಪುರ ತಾಲೂಕಿನ ಕುಮ್ರಳ್ಳಿಯಲ್ಲಿ ಮಾಜಿ ಸಚಿವ ಕುಮಾರ್ ಬಂಗಾರಪ್ಪ ಅವರು ಅಕ್ರಮ ಬಾಂಗ್ಲಾದೇಶಿ ವಲಸಿಗರ ವಿರುದ್ಧ ಗಂಭೀರ ಆರೋಪ ಮಾಡಿದ್ದಾರೆ. ರಾಜ್ಯದ ವಿವಿಧ ಭಾಗಗಳಲ್ಲಿ ಅಕ್ರಮವಾಗಿ ನೆಲೆಸಿರುವ ವಲಸಿಗರು ಸ್ಥಳೀಯರ ಉದ್ಯೋಗ ಕಸಿದುಕೊಳ್ಳುತ್ತಿದ್ದಾರೆ ಎಂದು ಆಕ್ಷೇಪಿಸಿದ್ದಾರೆ. ಕುಮಾರ್ ಬಂಗಾರಪ್ಪ ಅವರು ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಅಕ್ರಮ ವಲಸಿಗರ ಕಾನೂನು ಬದಲಾಯಿತಾದರೂ ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಯಾವುದೇ ಗಣನೀಯ ಬದಲಾವಣೆ ಆಗಿಲ್ಲ. ಕೊಡಗು, ಹಾಸನ, ಚಿಕ್ಕಮಗಳೂರು, ಬಿಜಾಪುರ, ಬೆಂಗಳೂರಿನಿಂದ ವಾರ್ ರೂಂಗೆ ಸಾಕಷ್ಟು ದೂರು ಕರೆಗಳು ಬಂದಿವೆ. ಕೆಲವು ಕರೆಗಳನ್ನು ರೆಕಾರ್ಡ್ ಮಾಡಿದ್ದೇವೆ, ವಾಯ್ಸ್ ಮೆಸೇಜ್ಗಳು ಬಂದಿವೆ ಎಂದು ತಿಳಿಸಿದ್ದಾರೆ. ಸ್ಥಳೀಯ ಕಾರ್ಮಿಕರು ತಮ್ಮ ಅಳಲು ತೋಡಿಕೊಂಡಿದ್ದಾರೆ ಎಂದು ಅವರು ಹೇಳಿದ್ದಾರೆ. ವಾರಪೂರ್ತಿ ಕೆಲಸ ಸಿಗುತ್ತಿತ್ತು, ಆದರೆ ವಲಸಿಗರಿಂದ ತೊಂದರೆ ಆಗುತ್ತಿದೆ. ಮಾರುಕಟ್ಟೆಯಲ್ಲಿ ಒಂದೇ ಬೆಲೆಗೆ ವಸ್ತು ಖರೀದಿಸುವ ಪರಿಸ್ಥಿತಿ ಬಂದಿದೆ ಎಂದು ಕಾರ್ಮಿಕರು ದೂರಿದ್ದಾರೆ. ಬಾಂಗ್ಲಾದೇಶಿ ವಲಸಿಗರು ತಾವು ಅಸ್ಸಾಂ, ಬಿಹಾರದವರು ಎಂದು ಹೇಳಿಕೊಂಡು ಫೇಕ್ ದಾಖಲೆಗಳನ್ನು ಸೃಷ್ಟಿಸಿಕೊಂಡಿದ್ದಾರೆ ಎಂದು ಆರೋಪಿಸಿದ ಕುಮಾರ್ ಬಂಗಾರಪ್ಪ, ಗ್ರಾಮ ಪಂಚಾಯತಿಗಳು ಕೂಂಬಿಂಗ್ ಕಾರ್ಯಾಚರಣೆ ನಡೆಸಿ ದಾಖಲೆಗಳನ್ನು ಪರಿಶೀಲಿಸಬೇಕು ಎಂದು ಒತ್ತಾಯಿಸಿದ್ದಾರೆ. ಕನ್ನಡಿಗರಿಗೆ ಸೂಕ್ತ ರಕ್ಷಣೆ, ಕೆಲಸದ ಅವಕಾಶ ಕೊಡಬೇಕು, ಎಸ್ಟೇಟ್ ಮಾಲೀಕರಿಗೆ ಬೆದರಿಕೆ ಹಾಕುತ್ತಿರುವ ವಲಸಿಗರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದ್ದಾರೆ. ಪಹಲ್ಗಾಮ್ ಘಟನೆಯ ನಂತರ ಎಲ್ಲರೂ ಆತಂಕದಲ್ಲಿದ್ದೇವೆ. ಕೇಂದ್ರ ಸರ್ಕಾರ ಮೇ ಎರಡರಂದು ಸರ್ಕ್ಯುಲರ್ ಜಾರಿ ಮಾಡಿದರೂ ರಾಜ್ಯ ಸರ್ಕಾರ ಯಾವುದೇ ಕ್ರಮ ಕೈಗೊಂಡಿಲ್ಲ. ಇದು ಸೂಕ್ಷ್ಮ ವಿಚಾರವಾಗಿದ್ದು, ಅಕ್ರಮ ವಲಸಿಗರನ್ನು ಗಡಿಪಾರು ಮಾಡಬೇಕು ಎಂದು ಕುಮಾರ್ ಬಂಗಾರಪ್ಪ ಒತ್ತಾಯಿಸಿದ್ದಾರೆ. ಕನ್ನಡಿಗರಿಗೆ ರಕ್ಷಣೆ, ದೇಶದ ಭದ್ರತೆಗೆ ಆದ್ಯತೆ. ಅಕ್ರಮ ವಲಸಿಗರು ದೇಶದ ಭದ್ರತೆಗೆ ಕುತ್ತು ತರುತ್ತಿದ್ದಾರೆ ಎಂದು ಎಚ್ಚರಿಸಿರುವ ಅವರು, ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ತ್ವರಿತವಾಗಿ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದ್ದಾರೆ. ವಂಶವೃಕ್ಷ ಪರಿಶೀಲನೆ, ಗಡಿಯಲ್ಲಿ ಕಟ್ಟುನಿಟ್ಟಿನ ಕ್ರಮ, ಫೋನ್ ಕಾಲ್ಗಳ ಪರಿಶೀಲನೆ ಅಗತ್ಯವಿದೆ ಎಂದು ಸಲಹೆ ನೀಡಿದ್ದಾರೆ. ಕನ್ನಡಿಗರಿಗೆ ಕೆಲಸದ ಭದ್ರತೆಗೆ ಕರೆ. ಕುಮಾರ್ ಬಂಗಾರಪ್ಪ ಅವರು, ದೊಡ್ಡ ಎಸ್ಟೇಟ್ ಮಾಲೀಕರು ಸ್ಥಳೀಯ ಕಾರ್ಮಿಕರಿಗೆ ಕೆಲಸದ ಅವಕಾಶ ನೀಡಬೇಕು ಎಂದು ಒತ್ತಾಯಿಸಿದ್ದಾರೆ. ಕನ್ನಡಿಗರಿಗೆ ಅನ್ಯಾಯವಾಗದಂತೆ ಸರ್ಕಾರ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಹೇಳಿದ್ದಾರೆ.
ಈಗಾಗಲೇ ತಾವು ನೋಡ್ತಾ ಇದ್ದೀರಿ, ಇವಾಗ ಸ್ಪೆಷಲ್ ಫ್ಲೈಟ್ಸ್ ಹಾಕ್ಬಿಟ್ಟು ಇರ್ತಕ್ಕಂಥವ್ರನ್ನ ಹೊರಗಡೆ ಹಾಕ್ತಕ್ಕಂಥ ಕೆಲಸ ಮಾಡ್ತಾಯಿದ್ದೀವಿ. ಮತ್ತು ಬೇಸಿಕ್ಕಾಗಿ ಇವಾಗ ಬಿ ಎಸ್ ಎಫ್ನವ್ರನ್ನ ನಮ್ಮ ಬಾಂಗ್ಲಾ ಗಡಿನಲ್ಲಿ ಸುಮಾರು ಐವತ್ತೆರಡು ಗೇಟ್ಸ ಮೂವತ್ತೆರಡು ಮೂವತ್ತೆರಡು ಗೇಟ್ಗಳನ್ನು ಇವಾಗ ಗುರ್ತು ಮಾಡಿ ಯಾವುದೇ ಕಾರಣಕ್ಕೂ ಕೂಡ ಬಾಂಗ್ಲಾದೇಶಗಳು ನಮ್ಮ ಭಾರತವನ್ನು ಎಂಟ್ರ್ ಮಾಡಬಾರ್ದು ಅಂತೇಳಿ ಕೇಂದ್ರ ಸರ್ಕಾರ ನಿಗದಿ ಮಾಡಿ ಭದ್ರತೆಯನ್ನು ಹೆಚ್ಚು ಮಾಡಿದೆ.
ಮೂವತ್ತೆರಡು ಮೂವತ್ತೆರಡು ಮುಖ್ಯ
ಭದ್ರತೆಯನ್ನು ಹೆಚ್ಚು ಮಾಡಿದೆ. ಹಾಗಾಗಿ ಇವಾಗ ನಮ್ಮ ಕೇಂದ್ರ ಸರ್ಕಾರದ ಕಡೆಯಿಂದ ನಮ್ಮ ಗಡಿಯನ್ನು ಪೂರ್ಣ ಪ್ರಮಾಣದಲ್ಲಿ ಭದ್ರತೆ ಮಾಡ್ತಕ್ಕಂಥ ಪ್ರಯತ್ನಗಳಾಗಿದ್ದಾವೆ. ನಾವು ಒಂದೇ ಸರಿಗೆ it's a very big huge I mean length ಇದೆ ನಮ್ಮ ಭದ್ರತಾ ಇದಕ್ಕೆ. ಯಾಕಂದರೆ ಒಂದೇ ಸರಿಗೆ ಇವಾಗ ಪಾಕಿಸ್ತಾನ ಬಾರ್ಡರ್ಸ್ನಾಗೆ ನಾವು ಫೆನ್ಸಿಂಗ್ ಹಾಕ್ದಂಗೆ ಇನ್ನೂ ಕೂಡ ಬಾಂಗ್ಲಾದೇಶಕ್ಕೆ ನಮ್ಮ ಆ ಪ್ರಯತ್ನಗಳು ನಡೀತದೆ ಅಂಥೇಳಿ ಸನ್ಮಾನ್ಯ ಕೇಂದ್ರ ಸಚಿವ ಗೃಹ ಸಚಿವರು ಅಮಿತ್ ಶಾಜಿಯವರು ಅದನ್ನು ಪ್ರಸ್ತಾಪ ಈಗಾಗಲೇ ಮಾಡಿದ್ದಾರೆ. ಭದ್ರತೆಗೊಳಿಸ್ತೀವಿ, ನಮಗೆ ರಂಗ ಇರ್ಬೋದು ಅಥವಾ ಮನೆಮಾರಿ ಇರ್ಬೋದು ಅಥವಾ ಈ ಕಡೆಗೆ ಅಂಥೇಳಿ. ಸೊ ಹಾಗಾಗಿ ನಮಗೆ ಈ ಬರೋ ಕೆಲವು ವರ್ಷಗಳಲ್ಲಿ ನಮಗೆ ಬಾಂಗ್ಲಾದೇಶ ಅಥವಾ ಈಸ್ಟ್ ಈಸ್ಟ್ ಬಾರ್ಡರ್ಸ್ ಏನಿದೆ ಅದನ್ನು ನಮಗೆ ಇನ್ನೂ ಹೆಚ್ಚಿನ ಭದ್ರತೆಯನ್ನು ಒದಗಿಸ್ಕೊಡ್ತಕ್ಕಂಥ, ಇವಾಗ ಹೆಂಗೆ ವೆಸ್ಟ್ ಕಡೆಗೆ ಪಾಕಿಸ್ತಾನ ಕಡೆಗೆ ಮತ್ತು ಚೈನಾ ಕಡೆಗೆ ಮಾಡ್ತಾ ಇದ್ದಾರೆ, ಈ ಕಡೆಗೂ ಕೂಡ ಮಾಡ್ತಾರೆ ಅನ್ನೋ ವಿಶ್ವಾಸ ಇದೆ. ಈಗಾಗಲೇ ಅದನ್ನು ಕಾನೂನಿಗೆ ಅಮೆಂಡ್ಮೆಂಟ್ನು ಕೂಡ ತಂದಾಗಿದೆ. ಈಗ ಓನ್ಲಿ ಥಿಂಗ್ ಒಂದು ಸ್ವಲ್ಪ ಕೂಂಬಿಂಗ್ ಆಫ್ ಅವರ್ ಡಾಕ್ಯುಮೆಂಟ್ಸ್ ಏನಿದೆ, ಅದು ಆಧಾರ್ ಕಾರ್ಡ್ ಇರ್ಬೋದು, ರೇಷನ್ ಕಾರ್ಡ್ ಇರ್ಬೋದು, I P K elections card, ಇದನ್ನು ನಾವು ಕ್ಲಾರಿಫೈ ಮಾಡ್ಕೊಳ್ತಕ್ಕಂಥದ್ದು ಇದ್ದಾವೆ. ಅದಕ್ಕೋಸ್ಕರನೇ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿನ ಉಪಯೋಗ ಮಾಡಿ ರೆಟಿನಾ ಮತ್ತು ಬಯೋಮೆಟ್ರಿಕ್ ಆಗಿ ನಾವೇನು ನಮ್ಮ ಜನಗಳಿಗೆ ಮಾಡ್ಕೊಂಡಿದ್ದೀವಿ ಅದನ್ನು ಪೂರ್ಣ ಪ್ರಮಾಣದಲ್ಲಿ ಅವ್ರಿಗೆ ಮಾಡಬೇಕು. ಮತ್ತು ಅವರಿಗೆ ವಂಶವೃಕ್ಷವನ್ನು ಕಡ್ಡಾಯವಾಗಿ ಕೊಡ್ತಕ್ಕಂಥ ಕೆಲಸ ಮಾಡಿದರೆ ಅವರ ಅಪ್ಪ ಯಾರು, ಅವರವ್ವ ಯಾರು, ಎಲ್ಲಿಂದ ಬಂದಿದ್ದರು ಮತ್ತು ಅವ್ರ ವಂಶಸ್ಥರು ಎಲ್ಲಿಂದ ಬಂದಿರ್ತಾರೆ, ಇದನ್ನು ಅದಕ್ಕೆ ಲಿಂಕ್ ಮಾಡಬೇಕು ಅನ್ನೋದು ನಮ್ಮ ಒತ್ತಾಯ ಇದೆ. ಅದನ್ನೇ ಈಗಾಗಲೇ ಶುರು ಮಾಡಿದ್ದಾರೆ ಅಂತೇಳಿ ನಾನು ಭಾವಿಸ್ತೀನಿ. ಕೇಂದ್ರ ಸರ್ಕಾರಕ್ಕೂ ನೋಡ್ತೀವಿ. ಹಾಗೆ ಮತ್ತು ಕೇಂದ್ರ ಸರ್ಕಾರ ಈಗಾಗಲೇ ಸರ್ಕ್ಯುಲರ್ನ ನಮಗೆ ರಾಜ್ಯ ಸರ್ಕಾರಗಳಿಗೆ ಕಳಿಸ್ಕೊಟ್ಟಿದ್ದಾರೆ. ರಾಜ್ಯ ಸರ್ಕಾರ ಎಲ್ಲ ಡಿಸ್ಟ್ರಿಕ್ಟ್ ಎಸ್ ಪಿಗಳಿಗೂ ಕೂಡ ಕಳಿಸ್ಕೊಟ್ಟಿದ್ದಾರೆ, you start combing ಎಲ್ಲೆಲ್ಲಿದ್ದಾರೆ ಅಂತೇಳಿ. ಅದನ್ನು ಒಂದು ಸ್ವಲ್ಪ ಇನ್ನೂ ಕೂಡ ಇಲ್ಲಿ ಇಲ್ಲಿರ್ತಕ್ಕಂಥ ನಮ್ಮ ಹಾಸನ್ ಎಸ್ ಪಿ ಅವರು ಮತ್ತು ಚಿಕ್ಕಮಗಳೂರು ಮತ್ತು ಕೊಡಗು ಎಸ್ ಪಿ ಅವರು, ಪೊಲೀಸ್ ಡಿಪಾರ್ಟ್ಮೆಂಟ್ನವರು, because massive ಆಗಿ ಇಲ್ಲಿದ್ದಾರೆ, ನಮ್ಮ ಕಣ್ಣೆದುರಿಗೆ ಕಾಣಿಸ್ತಾ ಇದ್ದಾರೆ. ಹಾಗಾಗಿ ಪ್ರತಿ ಒಬ್ಬನು ಎಸ್ಪೆಷಲಿ ಇಲ್ಲಿ ಕಾಫಿ ಎಸ್ಟೇಟಸ್ ಪ್ಲಾಂಟರ್ಸ್ ಅಸೋಸಿಯೇಷನ್ಸ್ ಇದ್ದಾವೆ, ಅವ್ರ ಹತ್ರ ಒಂದು ಸ್ವಲ್ಪ ಕೂತ್ಕೊಂಡು ಒಂದು ಸರಿ ಮಾಹಿತಿ ತಗೊಂಡು ಅಥವಾ ಲೋಕಲ್ಲಾಗಿ ನೀವು ಒಂದು ಸ್ವಲ್ಪ ಅದಕ್ಕೆ ಇನ್ವೆಸ್ಟಿಗೇಷನ್ ಮಾಡಿ combing of these areas, Western Ghats ಏನು ಏರಿಯಾಸ್ ಇದೆ ನಿಮಗೆ ಗೊತ್ತಿದೆ. ನೆಕ್ಸಲೇಟ್ಸ್ ವಿಚಾರದಲ್ಲೂ ಕೂಡ ಕೂಂಬಿಂಗ್ ಆಫ್ the Naxalites ಯಾವ ಮಟ್ಟದಲ್ಲಿ ನಡೀತು ಅಂತ ಹೇಳ್ಬಿಟ್ಟು, ಅದೇ ರೀತಿಯಲ್ಲಿ ಇದಕ್ಕೂ ಕೂಡ ಗ್ರಾಮ ಪಂಚಾಯತಿಂದ ಹಿಡಿದು ಒಬ್ಬೊಬ್ಬರದ್ದು ಕೂಡ combing of the documents and combing of the illegal ಇಮಿಗ್ರೆಂಟ್ಸ್ದು ಆಗಬೇಕು, ಅಕ್ರಮ ವಲಸಿಗರನ್ನು ಹೊರಗಡೆ ಹಾಕ್ತಕ್ಕಂಥ ಪ್ರಯತ್ನ ಆಗಬೇಕು ಅನ್ನೋದು ನಮ್ಮ ದೃಷ್ಟಿ ಇದೆ. ಆ ನಿಟ್ಟಿನಲ್ಲಿ ಈ ಆರ್ಡರ್ಸ್ನ ಏನು ಕೇಂದ್ರ ಸರ್ಕಾರ ಕೊಟ್ಟಿದೆ, ಸುಮಾರು ಅದು ಬಂದಿದ್ದು ಮೇ ತಿಂಗಳು ಎರಡನೇ ತಾರೀಕಿಗೆ ಇಲ್ಲಿಗೆ ತಲುಪಿಸಿದ್ದಾರೆ. ಆದರೆ ಮೊನ್ನೆವರೆಗೂ ಅವ್ರು ಮೀಟಿಂಗ್ ಮಾಡಿರಲಿಲ್ಲ. ಈಗ ಒಂದು ಎರಡನೇ ಮೊನ್ನೆ ಮೊನ್ನೆ ಅವರು ಎಲ್ಲ ಜಿಲ್ಲೆಗಳಿಗೂ ಒಂದು ಆರ್ಡ್ರ್ ಹಾಕಿ ಕಳಿಸಿದ್ದಾರೆ, you start implementing this ಅಂತೇಳಿ. ಜೂನ್ ಎರಡು ಎರಡೂವರೆ ತಿಂಗಳು ಅದು ಹಾಗೆ ಇಟ್ಕೊಂಡು ಕೂತಿದ್ರು. ಈ ಥರ ಮಾಡಿದರೆ ರಕ್ಷಣೆ ಕನ್ನಡಿಗರಿಗೆ ಅಥವಾ ನಮ್ಮ ಪ್ಲಾಂಟರ್ಸ್ಗೆ ಅಥವಾ ನಮ್ಮ ಕೃಷಿಕರಿಗೆ ನಮಗೆ ಇವ್ರು ರಕ್ಷಣೆ ಕೊಡೋದಕ್ಕಾಗಲ್ಲ. ನಮ್ಮ ಜನಕ್ಕೆ ಬೆಂಗಳೂರಿನಲ್ಲಿ ಮೊನ್ನೆ ಮಹದೇವಪುರ ಮಾಡಿದಾಗ ಇವರು ಒಂದೇ ಕ್ಷೇತ್ರದಲ್ಲಿ ಸುಮಾರು ಇಪ್ಪತ್ತೇಳರಿಂದ ಮೂವತ್ತು ಸಾವಿರ ಜನ ಇದ್ದಾರೆ. ಐದು ಟೀಮ್ ಮಾಡಿ ಇವರು ಕಾರ್ಯಕರ್ತರು, ಬಿ ಜೆ ಪಿ ಕಾರ್ಯಕರ್ತರು ಹೋಗಿ ಮಾಡಿದರು. ಅದೇ ರೀತಿಯಲ್ಲಿ ಬಿಜಾಪುರದಲ್ಲಿ ಒಂದೇ ಸಿಟಿನಲ್ಲೇ ಹದಿಮೂರು ಸಾವಿರ ಜನ ಇದ್ದಾರೆ ಅಂತೇಳಿ ಮಾಹಿತಿ ಇದೆ, ಹದಿಮೂರು ಸಾವಿರ ಜನ. ಹಾಗಾಗಿ ಇದು ಒಂದು ಸ್ವಲ್ಪ ಸೂಕ್ಷ್ಮವಾಗಿರ್ತಕ್ಕಂಥ ವಿಚಾರ. ಯಾಕಂದರೆ ಕೃಷಿಕರಿಗೆ, ಲೇಬರ್ಸಿಗೆ ಇದು ರಿಲೇಟೆಡ್ ಇದ್ದರೂ ಕೂಡ ನಮಗೆ ರಾಷ್ಟ್ರದ ಭದ್ರತೆ ದೃಷ್ಟಿಯಿಂದ ನಾವು ಮೊದಲನೇದಾಗಿ ಇದಕ್ಕೆ ಮುಂದೆ ಹೋಗಬೇಕಾಗ್ತಕ್ಕಂಥ ಅವಶ್ಯಕತೆ ಅಂತೂ ಇದ್ದೇ ಇದೆ.
ಇವಾಗ ಅದಕ್ಕಂತ ಹೇಳಿ Government of India and Government of Karnataka S P ಅವ್ರಿಗೆ ಆರ್ಡ್ರ್ ಕಳಿಸ್ಕೊಟ್ಟಿದ್ದಾರೆ, you must do it ಅಂತ ಹೇಳಿ. ಬೇಕಾದ್ರೆ ಆರ್ಡ್ರ್ ಕಾಪಿನ ಬೇಕಾದ್ರೆ ನಿಮಗೂ ಕೂಡ ಫಾರ್ವರ್ಡ್ ಮಾಡ್ತೀನಿ. You can take that order copy to the ನಿಮ್ಮ ಸಂಬಂಧಪಟ್ಟಿರ್ತಕ್ಕಂಥ ಪೊಲೀಸ್ ಇರ್ತಾರೆ.
ನಾವು ಫೀಸ್ ಕಟ್ಟಬೇಕಂತ ಹೇಳಿದ್ರೆ ತಪ್ಪದು.
ತಪ್ಪದು, it's wrong.
fees ಕಟ್ಟಿ ಈಗ ಈಗ ಅನುಮಾನ ಬಂದರೆ ಅದೇ ಬೆಳೆಗಾರ ಕಟ್ಟಬೇಕು.
ಫೀಸ್ ಯಾರು ಕಟ್ತಾರೆ?
ಅವ್ರು ನಾಳೆ
ಅವ್ರು ಯಾಕೆ ಕಟ್ಟಕ್ಕೆ ಹೋಗ್ತಾರೆ?
ಇಲ್ಲ
ಅನುಮಾನ ಬಂದರೆ ಹಂಗಾಗಿ ಯಾರು ಹೋಗ್ತಾ ಇಲ್ಲ, ಮುಂದೆ ಹೋಗ್ತಾ ಇಲ್ಲ ಬೆಳೆಗಾರ.
ತಪ್ಪದು.
ಇಲ್ಲ ತಪ್ಪದು. ನಾನು ಆರ್ಡ್ರ್ ಕಾಪಿನ ನಾನು ಬೇಕಾದ್ರೆ ಇಲ್ಲೇ ಫಾರ್ವರ್ಡ್ ಮಾಡ್ತೀನಿ ತಮಗೆ. ಆರ್ಡ್ರ್ ಕಾಪಿನ no fees, nothing it is. ದೇಶದ ಭದ್ರತೆ ದೃಷ್ಟಿಯಿಂದ, ನಮ್ಮ ಕನ್ನಡಿಗರ ಭದ್ರತೆ ದೃಷ್ಟಿಯಿಂದ, ನಮ್ಮ ಕರ್ನಾಟಕದ ಭದ್ರತೆ ದೃಷ್ಟಿಯಿಂದ ನಮಗೆ ಇದು ಪೊಲೀಸ್ ಡಿಪಾರ್ಟ್ಮೆಂಟು ಮತ್ತು ಕರ್ನಾಟಕ ಸರ್ಕಾರದ ಡ್ಯೂಟೀಸ್ ಇದೆ. ಹಾಗಾಗಿ ಅದು ಮಾಡಬೇಕು. ನೋ ಫೀಸ್ ಆ್ಯಂಡ್ ಪ್ಲಾಂಟರ್ಸಿಗೆ ಈ ಥರದ್ದು ಏನಾದ್ರು ಮಾಹಿತಿಗಳು ಕೊಟ್ಟಿದ್ದರೆ ಅದು ತಪ್ಪು ಕಲ್ಪನೆ ಮತ್ತು ತಪ್ಪು ನಿರ್ಧಾರ ಮತ್ತು ತಪ್ಪು ಆದೇಶ ಅದು. ಇವ ಇವಾಗ ತಾವು ಇದು ಸುಳ್ಳು, ಇದು ತಪ್ಪು ಅಂತ ಹೇಳೋದಿಲ್ಲ ನಾನು. ಯಾಕಂದರೆ ಇವಾಗ ನಮ್ಮ ಈ ಕಡೆ ಭಾಗಕ್ಕೆ ಕಾಫಿ ಪ್ಲಾಂಟರ್ಸಿಗೆ ಬರ್ತಿರ್ತಕ್ಕಂಥವ್ರು ಮುಂಚೆ ಆರು ತಿಂಗಳು ಏಳು ತಿಂಗಳು ಬೇರೆ ನಮ್ಮ ಬಯಲುಸೀಮೆಯಿಂದ ಅರೆ ಬಯ ಮಲೆನಾಡು ಕಡೆಯಿಂದ ಲಕ್ಷಾಂತರ ಜನ ಬರೋರು, ಗುಳೆ ಬರೋರು, ಇಲ್ಲಿಗೆ ಬರೋರು ನಮ್ಮ ಕಡೆಯಿಂದ ಬರೋರು. ಇವಾಗ ನಾವು ಮೊದಲನೇ ಎಸ್ಟೇಟಿಗೆ ಹೋದಾಗ ಅಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಸುಮಾರು ಒಂದು ಐವತ್ತು ಅರವತ್ತು ಜನ ನಮಗೆ
ಲೋಕಲ್ ಲೋಕಲ್ ಅವರೆಲ್ಲ
ಲೋಕಲ್ ಅವರು ಅವರು ಇದ್ದರು. ಅವ್ರು ಏನು ಹೇಳಿದ್ರು ಅಂದರೆ, ಇವರು ಬಂದ ಮೇಲೆ ನಮಗೆ ಒಂದಿನ ಕೂ ಒಂದು ದಿನಕ್ಕೆ ಮಾತ್ರ ಕೂಲಿ ಸಿಗ್ತಾಯಿದೆ, ಎರಡು ದಿನಕ್ಕೆ ವಾರ ಪೂರ್ತಿ ನಮಗೆ ಕೂಲಿ ಸಿಗೋದು ನಮಗೆ ಕಳ್ಕೊಂಬಿಟ್ಟಿದ್ದೀವಿ, ದಯಮಾಡಿ ಇದನ್ನು ಏನಾದರೂ ಮಾಡಿ ಸರಿ ಮಾಡಿಕೊಡಿ ಅಂತೇಳಿ ಸ್ಥಳೀಕರು ಬಂದು ನಮಗೆ ರಿಕ್ವೆಸ್ಟ್ ಮಾಡಿಕೊಟ್ರು. ಯಾರು? ಕೂಲಿ ಕಾರ್ಮಿಕರು, ತೋಟ ಇದು. ಹಾಗಾಗಿ ಕೆಲವಾದ ಕೆಲವು ಪ್ಲ್ಯಾಂಟರ್ಸು, ಕೆಲವು ಮಾಲೀಕರು ಕನ್ನಡಿಗರಿಗೆ ಇವರಿಗೆ ಒತ್ತಾಸೆ ಕೊಟ್ಬಿಟ್ಟು ಅವ್ರು ಕೆಲಸಕ್ಕೆ ತಗೊಂಡಿದ್ದಾರೆ. ಬಟ್ ಇಲ್ಲೊಂದು ಸ್ವಲ್ಪ ಚೀಪ್ ಲೇಬರ್ ಆಗುತ್ತೆ, ಐವತ್ತು ರೂಪಾಯಿ ಅರವತ್ತು ರೂಪಾಯಿ ವ್ಯತ್ಯಾಸ ಇದೆ ಅಂದರೆ ಅವರು ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಬೇರೆಯವ್ರಿಗೆ ಕೊಟ್ಬಿಟ್ಟು ಪ್ಲಾಂಟರ್ಸ್ಗೂ ಸಮಸ್ಯೆ ಇರ್ಬೋದು, ಬೇರೆ ಬೇರೆ ಸಮಸ್ಯೆ ಇರ್ಬೋದು. ಬಟ್ ಇದು ರಾಷ್ಟ್ರದ ಭದ್ರತೆ ದೃಷ್ಟಿಯಿಂದ, ನಮ್ಮ ಕನ್ನಡಿಗರಿಗೆ ಕೆಲಸ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಅವರು ಒಂದು ಐವತ್ತು ಅರವತ್ತು ಜನ ನಮಗೆ
ಲೋಕಲ್ ಲೋಕಲ್ ಅವರೆಲ್ಲ
ಲೋಕಲ್ ಅವರು ಅವರು ಇದ್ದರು. ಅವ್ರು ಏನು ಹೇಳಿದ್ರು ಅಂದರೆ, ಇವರು ಬಂದ ಮೇಲೆ ನಮಗೆ ಒಂದಿನ ಕೂ ಒಂದು ದಿನಕ್ಕೆ ಮಾತ್ರ ಕೂಲಿ ಸಿಗ್ತಾಯಿದೆ, ಎರಡು ದಿನಕ್ಕೆ ವಾರ ಪೂರ್ತಿ ನಮಗೆ ಕೂಲಿ ಸಿಗೋದು ನಮಗೆ ಕಳ್ಕೊಂಬಿಟ್ಟಿದ್ದೀವಿ, ದಯಮಾಡಿ ಇದನ್ನು ಏನಾದರೂ ಮಾಡಿ ಸರಿ ಮಾಡಿಕೊಡಿ ಅಂತೇಳಿ ಸ್ಥಳೀಕರು ಬಂದು ನಮಗೆ ರಿಕ್ವೆಸ್ಟ್ ಮಾಡಿಕೊಟ್ರು. ಯಾರು? ಕೂಲಿ ಕಾರ್ಮಿಕರು, ತೋಟ ಇದು. ಹಾಗಾಗಿ ಕೆಲವಾದ ಕೆಲವು ಪ್ಲ್ಯಾಂಟರ್ಸು, ಕೆಲವು ಮಾಲೀಕರು ಕನ್ನಡಿಗರಿಗೆ ಇವರಿಗೆ ಒತ್ತಾಸೆ ಕೊಟ್ಬಿಟ್ಟು ಅವ್ರು ಕೆಲಸಕ್ಕೆ ತಗೊಂಡಿದ್ದಾರೆ. ಬಟ್ ಇಲ್ಲೊಂದು ಸ್ವಲ್ಪ ಚೀಪ್ ಲೇಬರ್ ಆಗುತ್ತೆ, ಐವತ್ತು ರೂಪಾಯಿ ಅರವತ್ತು ರೂಪಾಯಿ ವ್ಯತ್ಯಾಸ ಇದೆ ಅಂದರೆ ಅವರು ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಬೇರೆಯವ್ರಿಗೆ ಕೊಟ್ಬಿಟ್ಟು ಪ್ಲಾಂಟರ್ಸ್ಗೂ ಸಮಸ್ಯೆ ಇರ್ಬೋದು, ಬೇರೆ ಬೇರೆ ಸಮಸ್ಯೆ ಇರ್ಬೋದು. ಬಟ್ ಇದು ರಾಷ್ಟ್ರದ ಭದ್ರತೆ ದೃಷ್ಟಿಯಿಂದ, ನಮ್ಮ ಕನ್ನಡಿಗರಿಗೆ ಕೆಲಸ ಕೊಡಬೇಕು ಅನ್ನೋ ದೃಷ್ಟಿಯಿಂದ ನಾವು ಪ್ಲಾಂಟರ್ಸಲ್ಲೂ ವಿನಂತಿ ಮಾಡ್ಕೊತೀವಿ, ದಯಮಾಡಿ ನಮ್ಮ ಕನ್ನಡಿಗರಿಗೆ ನಮ್ಮ ಸಮಸ್ಯೆಗೆ ಹತ್ತು ರೂಪಾಯಿ ಜಾಸ್ತಿ ಕೊಟ್ಟರು ಕೂಡ ನಮಗೇ ಕೊಡಿ, ನಮ್ಮ ಕನ್ನಡಿಗರಿಗೆ ಕೊಡಿ, ಇಲ್ಲಿ ಸ್ಥಳೀಕರಿಗೆ ಕೊಡಿ, ಕನ್ನಡ ನಾಡಿನವ್ರಿಗೆ ಕೊಡಿ ಅಂತೇಳಿ ವಿನಂತಿ.
ಅಲ್ಲಲ್ಲ, ನೀವು ಹೇಳೋ ಇವ್ರು ಹೇಳೋ ಪ್ರಕಾರ ಲೇಬರ್ಸ್ ಇಲ್ಲ ಅನ್ನೋ ಕಾರಣಕ್ಕಾಗಿ ಅಕ್ರಮ ವಲಸಿಗರನ್ನ ತೊಗೊಂಬಂದು ಲೇಬರ್ ಕೊಡೋಕ್ಕೆ ಸಾಧ್ಯ ಇಲ್ಲ. ಯಾವ ದೇಶನೂ ಒಪ್ಪಲ್ಲ ಇದನ್ನು. ಆ ದೇಶದ ಕಾನೂನಿನ ವಿರುದ್ಧ ಇದು, ಅದನ್ನು ಮಾಡಬಾರ್ದು ಅಂತ.
Throughout the state throughout the state ಎಲ್ಲೆಲ್ಲಿ ಈ ಸಮಸ್ಯೆ ನಮಗೆ ಫೋನ್ ಕಾಲ್ಸ್ ಮುಖೇನ ಬಂದಿದೆಯೋ ಅಲ್ಲಿ ಪೊಲೀಸ್ನವ್ರ ಗಮನಕ್ಕೆ, ಸರ್ಕಾರದ ಗಮನಕ್ಕೆ ತರ್ತಕ್ಕಂಥ ಕೆಲಸ ಈಗಾಗಲೇ ಮಾಡಿದ್ದೀವಿ. ಮತ್ತು ನಾವು ಕೂಡ ಅಲ್ಲಿ ಹೋಗಿ ವಿಸಿಟ್ ಮಾಡಿಬಿಟ್ಟು ಮೂಲ ದಾಖಲಾತಿಗಳನ್ನು ಅಲ್ಲಿ ಇರ್ತಕ್ಕಂಥವ್ರು ಪ್ಲಾಂಟೇಶ್ ಅವ್ರ ಹತ್ರ ಮಾತಾಡ್ಬಿಟ್ಟು ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ತಲುಪಿಸ್ತಕ್ಕಂಥ ಕೆಲಸ ಮಾಡ್ತೀವಿ. ಇದು ಇಂಟರ್ ಸ್ಟೇಟ್ ಆ್ಯಂಡ್ ಇಂಟರ್ನ್ಯಾಷನಲ್ ಇರೋದ್ರಿಂದ ಈ ವಿಚಾರನ ಅಕ್ರಮವಾಗಿ ದಾಖಲಾತಿ ಮಾಡೋದಿರ್ಬೋದು, ಮನಿ ಟ್ರಾನ್ಸ್ಫರ್ ಇರ್ಬೋದು, ಅಥವಾ ಇಲ್ಲೀಗಲ್ ಆ್ಯಕ್ಟಿವಿಟೀಸ್ ಇರ್ಬೋದು, ಕ್ರೈಮ್ ಆ್ಯಕ್ಟಿವಿಟೀಸು ಇರೋದ್ರಿಂದ ಇದನ್ನು ಒಂದು ದೊಡ್ಡ ಮಟ್ಟದಲ್ಲಿ ಇನ್ವೆಸ್ಟಿಗೇಷನ್ ಮಾಡಬೇಕು ಅನ್ನೋದು ನಮ್ಮ ತಂಡದಿಂದ ಒತ್ತಾಯ ಇದೆ. ನೂರಕ್ಕೆ ನೂರು ಇದಕ್ಕೆ ಇದನ್ನು ಇಮಿಡಿಯೇಟಾಗಿ ಒಂದು ಸಿ ಬಿ ಐ ಎನ್ಕ್ವೈರಿನೋ ಅಥವಾ ದೊಡ್ಡ ಮಟ್ಟದ ಎನ್ಕ್ವೈರಿಗೂ ಕೂಡ ಕೊಡಬೇಕಾದಂಥ ಅವಶ್ಯಕತೆ ಇದೆ ಅಂತೇಳಿ ನಮ್ಮ ಒತ್ತಾಯ ಇದೆ. ಹಾಗಾಗಿ ಕೇಂದ್ರ ಸರ್ಕಾರಕ್ಕೂ ಮತ್ತು ರಾಜ್ಯ ಸರ್ಕಾರಕ್ಕೂ ಒತ್ತಾಯ ಮಾಡ್ತೀವಿ, ತತ್ಕ್ಷಣ ಇದನ್ನು ಇನ್ವೆಸ್ಟಿಗೇಷನ್ ಮಾಡಿ. ಆಲ್ ರೌಂಡ್ ಇಲ್ಲೀಗಲ್ ಇದೆ, ಆಲ್ ರೌಂಡ್ ಅಟ್ರಾಸಿಟಿ ಇದೆ ಮತ್ತು ಎಕ್ಸ್ಟ್ರಾಷನ್ ಇದೆ. ಹಾಗಾಗಿ ಇದರ ವಿರುದ್ಧವಾಗಿ ಸರ್ಕಾರಗಳು ಎಚ್ಚೆತ್ತೇಳಬೇಕು ಮತ್ತು ನಾವು ಅವೇರ್ನೆಸ್ ಪ್ರೋಗ್ರಾಮ್ಸ್ ಏನಿದೆ ಎಲ್ಲ ಹಂತದಲ್ಲೂ ತರ್ತಕ್ಕಂಥ ಕೆಲಸಗಳನ್ನು ಮಾಡ್ತೀವಿ. ಇವಾಗ ಅದು ಈಗಾಗಲೇ ನಮ್ಮ ಗಮನಕ್ಕೆ ಬಂತು. ಅದು ಕೆಲವು ದೊಡ್ಡ ದೊಡ್ಡ planters, I will not take the name, it may not be right, ಯಾಕಂದರೆ ತೌಸಂಡ್ಸ್ ಆಫ್ ಏಕರ್ಸ್ ಅಲ್ಲಿ ಇಟ್ಕೊಂಡಿರ್ತಕ್ಕಂಥ ಪ್ಲಾಂಟರ್ಸ್ ಇದ್ದಾರೆ. ಆ್ಯಂಡ್ they are ಅವ್ರು ಇಲ್ಲೂ ಇಲ್ಲೂ ಮನೆಗಳು ಇಲ್ಲ, ಏನಿಲ್ಲ, ಬೇರೆ ರಾಜ್ಯಗಳಿದ್ದಾರೆ ಅಥವಾ ಬೇರೆ ಇಂಡಸ್ಟ್ರಿ ಇಟ್ಕೊಂಬಿಟ್ಟು ಪ್ಲಾಂಟಿಂಗ್ ಪ್ಲಾಂಟೇಷನ್ಸ್ ಮಾತ್ರ ಇಲ್ಲಿ ಮಾಡ್ತಾ ಇದ್ದಾರೆ. ಆ ಎಸ್ಟೇಟ್ಗಳು ಹೆಸರುಗಳು ಕೂಡ ನಮ್ಮ ಹತ್ರ ಇದೆ. ನಮಗಾಗ ಈಗಾಗಲೇ ಅಲ್ಲಿರ್ತಕ್ಕಂಥವರೇ ಮಾಹಿತಿಗಳನ್ನ ಕೊಟ್ಟಿದ್ದಾರೆ. ಅದನ್ನು ಕೇಂದ್ರ ಸರ್ಕಾರಕ್ಕೆ ಕೊಟ್ಬಿಟ್ಟು ಅವ್ರ ಮೂಲವನ್ನು ಅಲ್ಲಿಂದನೇ ಮಾತನಾಡಿಸ್ತಕ್ಕಂಥ, ಯಾಕಂದರೆ ಸಂಬಂಧಪಟ್ಟಿರ್ತಕ್ಕಂಥದ್ದು home department and investigation department ಅದಿರೋದ್ರಿಂದ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೆ ತಲುಪಿಸ್ತಕ್ಕಂಥ ಕೆಲಸ ಮಾಡ್ತೀವಿ. ಮತ್ತು ಅವ್ರುಗಳಿಗೂ ಕೂಡ ಡೈರೆಕ್ಷನ್ಸ್ ಕೊಟ್ಬಿಟ್ಟು ಸ್ಥಳೀಯವಾಗಿ ನಮ್ಮವರಿಗೆ, ಭಾರತೀಯರಿಗೆ ಅವಕಾಶ ಕೊಡಬೇಕು ಅನ್ನೋದು ನಮ್ಮ ವಿನಂತಿ ಇದೆ.